ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ All Info Creator Adarsh YouTube channel. So ಇವತ್ತು ಕೂಡ ನಾನು ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನನ್ನು ತೊಗೊಂಬಂದಿದ್ದೀನಿ. So Indian Navy recruitment two thousand twenty five ಅಗ್ನಿಶಾಮಕದಲ್ಲಿ ಮುನ್ನೂರ ಇಪ್ಪತ್ತೇಳು ಪೋಸ್ಟ್ಗಳು ನಿಮಗೆ ಖಾಲಿದ್ದಾವೆ. ಸೊ ಈ ಒಂದು ಅಪ್ಲಿಕೇಶನ್ನ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಬೇಕು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಮೊದಲೇದಾಗಿ ನೋಡ್ಬೋದು ನೀವು, ಇಲಾಖೆ ಹೆಸರು ಬಂದು ಭಾರತೀಯ ನೌಕೆಪಡೆ. ಹಾಗೆಯೇ ನಿಮಗೆ ಸೊ ತುಂಬ ಪೋಸ್ಟ್ಗಳು ಖಾಲಿದ್ದಾವೆ. ನೀವು ಈ ಒಂದು ಅಪ್ಲಿಕೇಶನ್ನ ಹಾಕಬೇಕಾಗಿರೋದು ಆನ್ಲೈನಲ್ಲಿ ಆಗಿರೋದ್ರಿಂದ ಸೊ ನಿಮಗೆ ಆಲ್ ಇಂಡಿಯಾದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನೀವು ಒಂದು ಅಪ್ ಈ ಒಂದು ಜಾಬನ್ನು ನೀವು ಮಾಡ್ಬೋದು. ಸೊ ಹುದ್ದೆಗಳ ವಿವರ ನೋಡೋದಾಗ್ಬೋದು. ಸೊ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಪೋಸ್ಟ್ಗಳು ಖಾಲಿದ್ದಾವೆ ಅಂತ. ಸಿರಾಗ್ ಆಫ್ ಲಸ್ಕರ್ಸ್, ಸೊ ಇಲ್ಲಿ ಐವತ್ತೇಳು ಪೋಸ್ಟ್ಗಳು ಖಾಲಿದ್ದಾವೆ. ಲಸ್ಕರ್ ಸಾವಿರದ ಒಂದುನೂರ ತೊಂಬತ್ತೆರಡು ಪೋಸ್ಟ್ಗಳು ಖಾಲಿದ್ದಾವೆ. ಅಗ್ನಿಶಾಮಕ ಸಿಬ್ಬಂದಿ, ಡೋಣಿ ಸಿಬ್ಬಂದಿ, ಸೊ ಇಲ್ಲಿ ಎಪ್ಪತ್ತ್ಮೂರು ಪೋಸ್ಟ್ಗಳು ಖಾಲಿದ್ದಾವೆ. ಹಾಗೆಯೇ ಟಪಾಸ್ ಇಲ್ಲಿ ಐದು ಪೋಸ್ಟ್ಗಳು ಖಾಲಿದ್ದಾವೆ. ಹಾಗೆಯೇ ಇದಕ್ಕೆ ಕ್ವಾಲಿಫಿಕೇಷನ್ ಏನೇನೆಲ್ಲ ಇರಬೇಕು ಅಂತ ನೋಡ್ಬೋದು ನಿಮಗೆ. ಸಿರಾಗ್ ಆಫ್ ಲಸ್ಕರ್ ಹುದ್ದೆಗಳಿಗೆ ಸೊ ನೀವು ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಲಸ್ಕರ್ಗೆ ಸೊ ನಿಮಗೆ ಎಸ್ ಎಲ್ ಸಿ ಪಾಸ್ ಆಗಿದ್ದರೆ ಸಾಕು. ಹಾಗೆಯೇ ವಯೋಮಿತಿ ನೋಡೋದಾದರೆ ನಿಮಗೆ ಭಾರತೀಯ ನೌಕಾಪಡೆಯ ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು. ಮೀಸಲಾತಿ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳಿಗೆ ವಯಸ್ಸು ಸಡಿಲಿಕೆ ಇರಲಿದೆ. ಸೊ ನಿಮಗೆ ಯಾರಾದರೂ ಮೀಸಲಾತಿ ಒಳಗೆ ಬರೋರು ಅಂತ ಕ್ಯಾಂಡಿಡೇಟ್ಸ್ ಇದ್ದರೆ ಅವ್ರಿಗೆ ಸೊ ಏಜ್ ಲಿಮಿಟ್ ಇರುತ್ತೆ. ಐದು ವರ್ಷದ ತನಕ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. So S C S T O B C category ಇದ್ದವ್ರಿಗೆ. ಹಾಗೆಯೇ ನೋಡ್ಬೋದು ನಿಮಗೆ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದ ತನಕ ಯಾರ್ಯಾರೆಲ್ಲ ಇದಿರಲ್ವ ಅವರೆಲ್ಲ ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೆಯೇ ನಿಮಗೆ ಇದಕ್ಕೆ ಆಯ್ಕೆ ವಿಧಾನ ಕೂಡ ಇದೆ. ಇಲ್ಲಿ ನೋಡ್ಬೋದು ಶಾರ್ಟ್ ಲಿಸ್ಟ್ ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಸೊ ನಿಮಗೆ ಮೆರಿಟ್ ಲಿಸ್ಟ್ ಅಥವಾ ಶಾರ್ಟ್ ಲಿಸ್ಟ್ ಅಂತ ಇದರಲ್ಲಿ ಏನಾದರೂ ನೀವು ಬಂದರೆ ಸೊ ನಿಮ್ಮ ಅಪ್ಲಿಕೇಶನ್ ಸೆಲೆಕ್ಟ್ ಆಗುತ್ತೆ. ಹಾಗೆಯೇ ಲಿಖಿತ ಪರೀಕ್ಷೆ ಅಂತ ಇದೆ. ಹಾಗೆಯೇ ನಿಮಗೆ ಒಂದು ಎಕ್ಸಾಮ್ ಬರೆಯೋದಿರುತ್ತೆ, ಎಕ್ಸಾಮನ್ನು ಬರೀಬೇಕಾಗುತ್ತೆ. ಹಾಗೆಯೇ ಕೌಶಲ್ಯ ಪರೀಕ್ಷೆ, ಸ್ಕಿಲ್, ನಿಮಗೆ ಯಾವುದಾದ್ರೂ ನಿಮ್ಮ ಹತ್ರ ಯಾವುದಾದ್ರೂ ಸ್ಕಿಲ್ಸ್ ಇದ್ದರೆ ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಅವರು ವೆರಿಫಿಕೇಷನ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ನಿಮಗೆ ನಿಮ್ಮ ಎನ್ ಸಿ ಸಿ ಅಥವಾ ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಅಚೀವ್ಮೆಂಟನ್ನು ಮಾಡಿದರೆ ಆ ಅಪ್ಲಿಕೇಶನ್ ಹಾಕುವಾಗ ಆ ಒಂದು ಸರ್ಟಿಫಿಕೇಟನ್ನು ಕೂಡ ಸಬ್ಮಿಟ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ ನಿಮ್ಮ ನಿಮ್ಮ ಜಾಬ್ಗೆ. ಹಾಗೆಯೇ ದಾಖಲೆ ಪರೀಕ್ಷೆ, ನಿಮ್ಮ ಎಲ್ಲ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನನ್ನು ಅವರು ಚೆಕ್ ಮಾಡ್ತಾರೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ನೀಟಾಗಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಹಾಗೆಯೇ ವೈದ್ಯಕೀಯ ಪರೀಕ್ಷೆ, ಸೊ ಮೆಡಿಕಲ್ ಟೆಸ್ಟ್ ಅನ್ನೋದು ನಿಮಗೆ ಎಲ್ಲ ಕಡೆ ಯಾವುದೇ ಗೌರ್ಮೆಂಟ್ ಅಪ್ಲಿಕೇಶನಲ್ಲಿ ಕೂಡ ಇದ್ದೇ ಇರುತ್ತೆ. ಹಾಗೆಯೇ ನೋಡ್ಬೋದು ನಿಮಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ಬೋದು, ಮಾರ್ಚ್ ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅರ್ಜಿ ಸಲ್ಲಿಸೋದು ಯಾವಾಗ ಕೊನೆ ಆಗುತ್ತೆ ಅಂತ ನೋಡೋದಾದರೆ ಏಪ್ರಿಲ್ ಒಂದು. ಸೊ ಏಪ್ರಿಲ್ ಒಂದರ ತನಕ ನಿಮಗೆ ಟೈಮ್ ಇದೆ. ಸೊ ಅಲ್ಲಿ ತನಕ ಈ ಒಂದು ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಆಲ್ಮೋಸ್ಟ್ ಬೇಗ ಹಾಕಿ, ಯಾಕಂದರೆ ಪೋಸ್ಟ್ ತುಂಬ ಕಡಿಮೆ ಇರೋದ್ರಿಂದ ತುಂಬ ಜನ ಅಪ್ಲೈ ಮಾಡ್ತಿರ್ತಾರಲ್ವ, ಅದಕ್ಕೋಸ್ಕರ ನೀವು ಬೇಗ ಅಪ್ಲಿಕೇಶನ್ ಹಾಕೋದೇ ಬೆಟರ್ ಅಂತ ಹೇಳ್ತಾ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತೀರಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.